ಅಯ್ಯೋ, ಟೈಮ್ ಬೇರೆ ಆಗ್ತಿದೆ. ಬಿರ್ಬಿರ್ನೆ ನೀಟಾಗಿ ಕಳ್ಸೋದ್ ಬಿಟ್ಬಿಟ್ಟು ಇನ್ನು ಏನ್ ಮಾಡ್ತಿದಾರೋ ಒಂದು ಗೊತ್ತಾಗ್ತಾ ಇಲ್ಲ. ರಾಮಪ್ಪ, ರಾಮಪ್ಪ, ಅಕ್ಕ, ಅಕ್ಕ, ರಾಣಿ, ರಾಣಿ. ಅಯ್ಯೋ, ಈ ಕಮಲಾನು ಹೊರಗಡೆ ಹೋದವಳು ಇನ್ನೂ ಬಂದಿಲ್ಲ. ಟೈಮ್ ಬೇರೆ ಆಗ್ತಿದೆ. ಈ ಕಡ್ಲೆಕಾಯಿನ ಬೇರೆ ಕಳಿಸ್ಬೇಕು. ಅಯ್ಯೋ, ಹುಡುಗಿ ರೆಡಿ ಆಗಿದ್ದಾಳೋ ಏನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ನಾನು ಸೀರೆ ಉಟ್ಕೊಳ್ಳಲ್ಲ, ಉಟ್ಕೊಳ್ಳಲ್ಲ, ಉಟ್ಕೊಳ್ಳಲ್ಲ ಅಂತಾನೆ ಹೇಳ್ತಾ ಇದ್ಲು. ಹೇಗೋ ಕಷ್ಟಪಟ್ಟು ಸೀರೆನ ಉಡ್ಸಿದಾಯ್ತಪ್ಪ. ಅಯ್ಯೋ ದೇವ್ರೆ. ರಾಮಪ್ಪ, ರಾಮಪ್ಪ.
ಹಾ, ಬಂದೆ ಬಂದೆ, ಹಾ ಬಂದೆ. ಅಯ್ಯಯ್ಯೋ, ಏನು ಈ ಊರ್ಮಿಳನಿಗೆ ಏನಾಗೋಯ್ತೋ ಎತ್ತಾಗೋಯ್ತೋ. ಒಟ್ನಲ್ಲಿ ಈ ಮನೆಯಲ್ಲಿ ಎಲ್ಲನೂ ನೋಡ್ತಾ ಇದ್ರೆ ಇವಳೊಂಥರ ಬದಲಾಗಿದ್ದಾಳೆ ಅಂತ ತುಂಬ ಸಾನೆ ಅನಿಸ್ತೈತಪ್ಪ. ಒಂಚೂರು ಏನು ಗುಟ್ಟನ್ನ ಬಿಟ್ಕೊಡ್ತಾ ಇಲ್ಲ. ಬದಲಾಗಿದ್ದಾಳೋ ಅಥವಾ ಎಲ್ಲ ನಮ್ಮನ್ನು ಎಲ್ಲರನ್ನು ಮಂಗ ಮಾಡ್ತಿದ್ದಾಳೋ ಒಂದು ಗೊತ್ತಾಯ್ತಲ್ಲ. ನಾನಂತೂ ನಂಬಕ್ಕಿಲ್ಲ, ಅರ್ಧಕ್ಕರ್ಧ ನಂಬಿದ್ದೀನಿ, ಮತ್ತೆ ಪೂರ್ತಿ ನಂಬಿಟ್ಟು ಅಂದರೆ ಕತೆ ಮುಗೀತು ಅನ್ಸುತ್ತೆ.
ರಾಮಪ್ಪ, ಬೇಗ ಬೇಗ ಬ್ಯಾಗ್ಗಳನ್ನ ರೆಡಿ ಆಗಿರೋದನ್ನ ತಗೊಂಡ್ ಬಾ. ಕರ್ಮ ಕರ್ಮ, ನಾನೇ ಎಲ್ಲ ಹೋಗಿ ರೆಡಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಈ ರಾಮಪ್ಪನಿಗೆ ಬ್ಯಾಗ್ ಮಾತ್ರ ತಗೊಂಬಂದು ಅಲ್ಲಿಂದ ಇಲ್ಲಿ ತಗೊಂಬಂದು ಕೂಡ ಕಷ್ಟಪ್ಪ.
ಆ ಹೇಳಿ ಊರ್ಮಿಳಮ್ಮ, ಹಾ ಏನ್ ಬೇಕಿತ್ತು?
ಅಯ್ಯೋ ರಾಮಪ್ಪ, ಬ್ಯಾಗ್ ತಗೊಂಡ್ ಬನ್ನಿ ಹೇಳದ್ನಲ್ಲ. ಈ ಕಡ್ಲೆಕಾಯಿ ಇನ್ನೂ ಬಂದಿಲ್ಲ, ಆ ಹುಡುಗಿನೂ ಇನ್ನೂ ಬಂದಿಲ್ಲ, ಆ ಅಕ್ಕನೂ ಇನ್ನೂ ಬಂದಿಲ್ಲ. ನಾನು ಏನ್ ಮಾಡ್ಕೊಂಡು ಸಾಯ್ಲಿ ಒಬ್ಳೆ? ಟೈಮ್ ಬೇರೆ ಆಗ್ತಿದೆ, ರಾಹುಕಾಲ ಬೇರೆ ಬೇರೆ ಬಂದ್ಬಿಡ್ತಿದೆ. ಅದಕ್ಕೂ ಮುಂಚೆ ಅವರಿಬ್ರು ನಾನು ನೀಟಾಗಿ ಕಳಿಸ್ಬೇಕು ಮನೆಯಿಂದ. ಅಲ್ಲ, ನಾನ್ ಹೇಳ್ಕೊಡ್ಬೇಕಾ ನಿಮ್ಗೆ? ಬೇಗ ಬೇಗ ಎಲ್ಲಾನು ರೆಡಿ ಮಾಡಿ ಕಳಿಸ್ಬೇಕು ತಾನೆ. ಯಾಕೆ ರಾಮಪ್ಪ, ಅವನು ನನ್ನ ತಮ್ಮ ಅಂದಿದ್ ಮಾತ್ರಕ್ಕೆ ಈ ತರ ಮಾಡ್ಬಾರ್ದಲ್ವಾ ನೀವು? ರಾಣಿ ಕಮಲಂಗೆ ಒಂದೇ ತರ ನೋಡ್ತೀರಲ್ವಾ? ಕಡ್ಲೆಕಾಯಿನೂ ಅದೇ ತರ ಅಲ್ವಾ? ಇವಾಗ ಯಾರಮ್ಮ ಇಲ್ಲ ಅಂದಿದ್ದು? ಆಹಾ, ನಿಮ್ ತಮ್ಮನ ಮೇಲೆ ಅಷ್ಟೊಂದು ಪ್ರೀತಿ ಉಕ್ಕರಿತಿದ್ಯಾ? ಓ ಅಕ್ಕ ಬಂದ್ರ? ಹಾಗಲ್ಲ ಅಕ್ಕ, ಟೈಮ್ ಆಗ್ತಿದೆ ಅಲ್ವಾ? ಅವನ್ಗೂ ನಾನು ಹೇಳಿದ್ರೆ ಕೇಳಲ್ಲ, ಹಾಗಾಗಿ ರಾಮಪ್ಪನೇ ಹೇಳಿದ್ರೆ ಒಳ್ಳೇದಲ್ವಾ? ನೀವೇ ಹೇಳ್ಬಿಡಿ ಅಕ್ಕ, ಟೈಮ್ ಆಗ್ತಿದೆ, ಬೇಗ ಬೇಗ ಕಳಿಸ್ಕೊಡಿ ಅಕ್ಕ. ಅಮ್ಮ ತಾಯಿ, ನನಗೆ ಗೊತ್ತು ನಿನ್ ತಮ್ಮನ ಮೇಲೆ ಜಾಸ್ತಿ ನಿನಗೆ ಪ್ರೀತಿ ಗೌರವ ಎಲ್ಲ ಉಕ್ಕಿ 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 ಹರಿತಾ ಇದೆ ಅಂತ. ಸ್ವಲ್ಪ ಕಂಟ್ರೋಲ್ ಹಾಕು, ನಮಗೂ ಗೊತ್ತು ಇನ್ನು ಟೈಮ್ 10 ನಿಮಿಷ ಇದೆ, ನೀನೇನು ತಲೆ ಕೆಡ್ಸ್ಕೊಬೇಡಮ್ಮ ತಾಯಿ. ಅವ್ನ ರೂಮ್ಗೆ ಹೋಗಿ ಇಬ್ರು ರೆಡಿ ಇದ್ದಾರಾ ಇಲ್ವಾ ಅಂತ ಹೋಗಿ ಚೆಕ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಅವರು ಇಳಿದು ಬರ್ತಾ ಇದ್ದಾರೆ, ಒಂದ್ 5 ನಿಮಿಷ ಇರು. ಹೌದಾ ಅಕ್ಕ? ಅಕ್ಕ, ಅಲ್ಲಲ್ಲ ರಾಮಪ್ಪ ನೋಡು, ಚಟ್ನಿ ಪುಡಿ ಎಲ್ಲ ನೀಟಾಗಿ ಒಂದು ಎಲ್ಲಾನು ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದೀನಿ, ಅದೆಲ್ಲ ತಿನ್ಲಿ ಅವನು, ಆಯ್ತಾ? ರುಚಿ ರುಚಿಯಾಗಿ. ಅಲ್ಲ ಕಣೆ ತಾಯಿ, ಅವ್ರೇನು ಕುತ್ಕೊಂಡು ಚೆನ್ನಾಗಿ ತಿನ್ನಕ್ ಹೋಗ್ತಿದಾರಾ ಅಥವಾ ಹನಿಮೂನಿಗೆ ಹೋಗ್ತಿದಾರಾ? ನಿಂಗೇನ್ ಬುದ್ಧಿ ಬೇಡವನೆ? ಎಲ್ಲ ಲಗೇಜ್ ಇಟ್ಕೊಂಡು ತಿರ್ಗಾಡಕೈತಿದ್ದೇನೆ. ಹಂಗಲ್ಲಕ್ಕ, ಲಗೇಜ್ ಬೇಕಾದ್ರೆ ಈಗಿನ ಅಕ್ಕ ಹೋಟ್ಲಲ್ಲಿ ಇಟ್ಬಿಟ್ಟು ಆರಾಮಾಗಿ ಸುತ್ತಾಡ್ಕೊಂಡು ಆದ್ರು ಆಯ್ತು. ಅಲ್ಲಿ ಊಟ ತಿಂಡಿ ಆ ಟೈಮ್ ಟೈಮ್ಗೆ ಕರೆಕ್ಟಾಗಿ ಸಿಗ್ತೈತೋ ಇಲ್ವೋ, ಯಾಕೆ ಬೇಕು? ನಾವು ಕೊಡೋದ್ರಲ್ಲಿ ಕೊಟ್ಟು ಬಿಡೋಣ ಹೇಳಿ, ತಿನ್ನ ತಿನ್ಲಿ, ಇಲ್ಲ ಅಂದ್ರೆ ಇಲ್ಲ. ತಗೊಂಬಂದ್ರೆ ವಾಪಸ್ ನಾವೇ ತಿಂತೀವಿ. ಹೇಗಿದ್ರು ಅದೇ ನಾವು ಈ ಮಾಮೂಲಿ ತಿಂಡಿಗಳು ತಾನೇ ಕೊಟ್ಟು ಕಳಿಸ್ತಿರೋದು, ಹಾಳಾಗಲ್ಲ, ಅವ್ರು ತಿಂತಾರೆ ಬಿಡಿ. ಆ ಹುಡುಗಿ ಅಂತೂ ಪಾಪ ಹೋಟ್ಲು ಊಟ ಮುಟ್ಟೋದೇ ಇಲ್ಲ. ಇನ್ನು ಮನೆ ಊಟ ಅಲ್ಲಿ ಅವಳಿ ಅದೆಂಗಕ್ಕ ಮಾಡೋಕ್ಕಾಗತ್ತೆ? ಅಲ್ಲೇನು ಊಟಗಳು ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಒಂದು ಗೊತ್ತಿಲ್ಲ. ಅದಕ್ಕೆ ನೋಡಿ ರಾಮಪ್ಪ ನಾನು ಇಬ್ರು ಸೇರ್ಕೊಂಡು ಏನೇನ್ ಬೇಕೋ ಅದನ್ನೆಲ್ಲ ಮಾಡಿಟ್ಟಿದ್ದೀವಿ. ಏನ್ ರಾಮಪ್ಪ, ಹೌದಾ?
ಹ್ಞೂ ಅಮ್ಮವ್ರೆ, ಆವಾಗ್ಲೇ ಹೇಳಿದ್ರು ಅವರು ನಿನ್ನೆಯಿಂದ ನನ್ನ ಪ್ರಾಣ ತೆಗೆದುಬಿಟ್ಟಿದ್ದಾರೆ ಊರ್ಮಿಳಮ್ಮವರು. ಹಾ ಅದನ್ನ ಮಾಡೋರಮ್ಮಪ್ಪ, ಇದನ್ನ ಮಾಡೋರಮ್ಮಪ್ಪ, ಚೆನ್ನಾಗಿರ್ಬೇಕು, ಹಾ ಜಾಸ್ತಿ ನೀರು ಹಾಕ್ಬೇಡ, ನೀರು ಹಾಕಿದ್ರೆ ಕೆಟ್ಟೋಗುತ್ತೆ, ಆಮೇಲೆ ತಗೊಂಡೋಗಕ್ಕಾಗಲ್ಲ, ಹಾಗೆ ಹೀಗೆ ಅಲ್ಲೋದ್ಮೇಲೆ ಕೆಟ್ಟ ಹೋದ್ರೆ ನನ್ನ ತಮ್ಮ ಏನು ತಿಂತಾನೆ? ಅಬ್ಬಬ್ಬಬ್ಬಬ್ಬಾ, ಅಯ್ಯೋ ಅಮ್ಮವ್ರೆ, ನನಗಂತೂ ತಲೆ ಹುಚ್ಚು ಹಿಡಿದ್ಬಿಟ್ಟಿದೆ ನೋಡಿ.
ಓಹೋ, ತಮ್ಮನ ಮೇಲೆ ಇಷ್ಟೊಂದು ಪ್ರೀತಿ ಬರ್ತಿದ್ಯಾ? ಏನೋ ಅಪ್ಪ, ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಇವಳನ್ನ ಹೇಗೆ ನಂಬೋದು ಅಂತ. ಕಡ್ಲೆಕಾಯಿ ಕಡ್ಲೆಕಾಯಿ, ಬೇಗ ಬಾರಪ್ಪ, ಟೈಮ್ ಆಗ್ತಿದೆ. ಯಾಕಾಯಿ ಇನ್ನು ಬಂದಿಲ್ಲನು? ಆ ನನ್ನ ಮೊಮ್ಮಗಳು ಎಲ್ಲಿ? ಅಯ್ಯೋ ದೇವ್ರೆ, ಇವ್ರಿಗೇನ್ ಟೈಮ್ ಆಗೋದು ಒಂದು ಗೊತ್ತಿಲ್ವಾ? ಹಂಗ ಹೇಳಿ ಅಮ್ಮ. ಹಾ, ನಾನು ಟೈಮ್ ಆಗ್ತಿದೆ ಟೈಮ್ ಆಗ್ತಿದೆ, ಮೊದಲು ಕಳಿಸ್ಬಿಡೋಣ, ರಾಹುಕಾಲ ಬಂದ್ಬಿಡತ್ತೆ, ಆಮೇಲೆ ಚೆನ್ನಾಗಿರಲ್ಲಂತೆ ಟೈಮು. ಅದನ್ನೆಲ್ಲ ನೋಡಿ ಮಾಡಿ ಕಳಿಸ್ಬೇಕಲ್ವಾ? ಹೊಸ್ದಾಗಿ ಮದ್ವೆ ಆಗಿರೋರು ನಮ್ಮಂತವ್ರು ಅಲ್ಲಿ ಇಲ್ಲಿ ಹೋದ್ರೆ ಟೈಮ್ ಗಿಮ್ ಏನ್ ನೋಡಲ್ಲ. ಹಾ, ಬೇಡ ಬೇಡ, ಇರಿ ಇರಿ. ಹಾ, ಇನ್ನೊಂದ್ಸಲಿ ನಾನೊಂದ್ಸಲಿ ಕರೆದ್ಬಿಡ್ತೀನಿ. ಓ, ಇನ್ನೂ ಬಂದಿಲ್ವಾ? ರಾಣಿ ನೋಡು ರಾಣಿ, ಈ ಕಡ್ಲೆಕಾಯಿಗೆ ಬುದ್ಧಿನೇ ಇಲ್ಲ. ಹಾ, ಎಷ್ಟೊಂದ್ಸಲಿ ಕರಿತಾ ಇದೀವಿ, ಇನ್ನೂ ಬಂದೇ ಇಲ್ಲ ನೋಡು. ರಾಣಿ, ಕಾರ್ ಬಂದಿದೇನಮ್ಮ? ಹಾ ಬಂದಿದೆ ಚಿಕ್ಕಮ್ಮ, ಎಲ್ಲನೂ ಸರ್ವಿಸ್ ಬಿಟ್ಟು ನೀಟಾಗಿ ನೋಡ್ಕೊಂಡು ತಗೊಂಡ್ ಬಂದಿದ್ದೆ ತಾನೆ. ಮಧ್ಯಗಿದ್ದೆ ಏನು ಕೆಟ್ಟೋಗ್ಬಾರ್ದು ನೋಡು, ಅಲ್ಲಿ ಇಲ್ಲಿ ಕೈ ಕೊಡಬಾರ್ದು, ಏಕೆಂದ್ರೆ ಹಳ್ಳಿಯಲ್ಲಿ ಹೋಗೋದು ಏರುಪೇರು ಆಯ್ತಂದ್ರೆ ಕಷ್ಟ. ಇನ್ನೊಂದೆರಡು ಎಕ್ಸ್ಟ್ರಾ ಟೈರ್ಗಳು ಇಟ್ಕೊಂಡು ಹೋಗು ಅಂತಾನೆ ಹೇಳಿದ್ದೀನಿ. ಅದಕ್ಕೆ ಅವರು ಏನು ತಲೆ ಕೆಡ್ಸ್ಕೊಬಿಡಿ ಮೇಡಮ್, ಎಲ್ಲ ನೀಟಾಗಿ ಸರ್ವಿಸ್ ಕೊಟ್ಟಿದ್ದೀನಿ, ನೀವೇನು ತಲೆ ಕೆಡ್ಸ್ಕೊಬಿಡಿ, ಆಯಿಲ್ ಎಲ್ಲ ಚೇಂಜ್ ಮಾಡ್ಸಿದ್ದೀನಿ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ದಾನೆ. ಸೊ ನೀವೇನು ತಲೆ ಕೆಡ್ಸ್ಕೊಬಿಡಿ ಚಿಕ್ಕಮ್ಮ. ಹಾಗಾದ್ರೆ ಒಳ್ಳೇದಪ್ಪ. ಹಾ ಹಾಗೋ ಹೀಗೋ ನನ್ನ ತಮ್ಮ ನನ್ನ ಕೈಗೊಂದು ಮಗು ಕೊಟ್ಬಿಟ್ರೆ ಅಷ್ಟೇ ಸಾಕಪ್ಪ. ಅಲ್ಲ, ಇವಳಿಗೆ ನನಗಿಂತ ಸಾನೆ ಮಗು ಮೇಲೆ ಆಸಕ್ತಿ ಜಾಸ್ತಿ ಐತೆ ಅನ್ಸುತ್ತೆ. ನನಗೆ ನನ್ನ ಮೊಮ್ಮಗಳು ಕೊಟ್ರೆ ಏನಪ್ಪ, ನಾನು ಅಜ್ಜಿ ಆಯ್ತೀನಿ, ಮಗುನ ಆಟ ಆಡ್ಸ್ಕೊಂಡಿರ್ತೀನಿ ಅಂತ ಆರಾಮಾಗೆ ಆಸೆ ಪಡ್ತಿದ್ದೀನಿ. ಆದ್ರೆ ಇವಳಿಗೆ ಓ ಪಾಪ, ಇವಳಿಗೂ ಹೆಂಗಿದ್ರು ಮಗು ಇಲ್ವಲ್ಲ, ಅದಕ್ಕೆ ಮಗು ಮೇಲೆ ಆಸೆ ಬರ್ತಾ ಇರ್ಬೋದು. ಹಾ, ನನಗಂತೂ ಹುಟ್ಟಿಲ್ಲ, ಇನ್ನು ನನ್ನ ತಮ್ಮನ ಮಕ್ಕಳು ನನ್ನ ಮಕ್ಕಳು ಇದ್ದಂಗೆ ಅಂತ ಆಸೆ ಬಂದಿದ್ರು ಬಂದಿರ್ಬೋದಲ್ವಾ? ಅಥವಾ ಇವಳು ನನ್ನ ಕಣ್ಣಿಗೆ ಮಣ್ಣೆರಿಸ್ತಿದ್ದಾಳ? ಇವಳು ನಂತೂ ನಂಬಕ್ಕಾಗಲ್ಲಪ್ಪ, ಬಂದಿನ ದಿನನೇ ಬಾಯ್ ತಕೊಂಡು ಊರಾಗ್ಲ ಅಬಾಬಾಬಾಬಾ ಅಂತ ಬಾಯ್ ಬಡ್ಕೊಂಡವಳು ಇವಳು. ಹಾ, ಇವಳನ್ನ ನಾನ್ ನಂಬಿದ್ರೆ ಕೆಡ್ದಂಗೆ ಕೆಲಸ. ಏನೂ ಒಂದು ಗೊತ್ತಾಗ್ತಾ ಇಲ್ಲ, ಯಾವುದಕ್ಕೂ ಹುಷಾರಾಗಿರ್ಬೇಕು. ಈ ರಾಮಪ್ಪನ ಕೇಳ್ಬಿಡ್ಬೇಕಲ್ಲ. ರಾಮಪ್ಪ ರಾಮಪ್ಪ, ನಿಜವಾಗ್ಲೂ ಈ ಊರ್ಮಿಳ ಬದ್ಲಾಗಿದ್ದಳು ಹೆಂಗಪ್ಪ?
ಅಯ್ಯೋ, ನನಗೂ ಗೊತ್ತಿಲ್ಲ ಕಣಮ್ಮ. ನಂಗೂ 2 ವಾರ ತವಿಂದ ತಲೆ ಕೆರ್ಕೊಂಡು ಕೆರ್ಕೊಂಡು ನೋಡು, ಇರೋ ಕೂದಲು ಹೋಗೈತೆ, ಇನ್ನು ಆ ಕಡೆ ಈ ಕಡೆ ಕೂದಲು ಹೋಗ್ಬಿಡ್ತವೆ, ಅಷ್ಟು ರೋದನೆ ಕೊಡ್ತಾವಳೆ. ಏನೋಪ್ಪ, ಬದಲಾಗಿದ್ರು ಆಗಿರ್ಬೋದಲ್ವಾ ಮಗುಗೋಸ್ಕರ. ಹಾಂ, ಅವ್ರಿಗಂತೂ ಮಗು ಇಲ್ಲ, ಇನ್ನು ಸ್ವಂತ ಹಾಂ ನಮ್ಮ ಸಂಬಂಧಿಕರಲ್ಲೇ ಮಗು ಆಯ್ತು ಅಂದರೆ ಇನ್ನೆಷ್ಟು ಖುಷಿ ಪಡಲ್ಲ ಅಂತ ಹಂಗೆ ಆಸೆ ಇಟ್ಕೊಂಡಿದ್ರೆ ಯಾರು ಗೊತ್ತಮ್ಮ?
ಬಾರೆ ನೀನು, ನಿಧಾನ ಬಾ. ಅಲ್ಲಿ ಇಲ್ಲಿ ಬಿದ್ದಿದ್ದೋದಿಯೆ. ಮೊದ್ಲೇ ನಿಂಗೆ ಸೀರೆ ಉಟ್ಕೊಂಡು ಅಭ್ಯಾಸ ಇಲ್ಲ, ಮದ್ವೆಲಿ ಉಟ್ಕೊಂಡಿದ್ಕೆ ಇವಾಗ ಉಟ್ಕೋತಾ ಇದೆಯಾ ನೋಡು. ನಮ್ಮಕ್ಕ ಉಡ್ಸ್ಬಿಟ್ಟವಳೆ, ಅದೇನ್ ಗ್ಯಾಂಗ್ ಬಂದ್ ಗೈರಾಕೇನೋ, ಅದ್ ಯಾವ ಹುಚ್ಚನಾಯಿ ಕಡ್ದೈತೋ ಏನ್ ಕತೆನೋ. ಅವಳನ್ನ ಮಾತ್ರ ನೋಡು, ನಂಬಕೋಬೇಡ ನೀನು. ಅವಳು ಹೆಂಗೆ ಅಂತ ಗೊತ್ತಲ್ಲ ನಿನ್ಗೆ? ಅಬ್ಬಾ, ಮನಗಿದ್ರೆ ಮಾತ್ರ ಅವಳಷ್ಟೇ. ಹಾವು ಎದ್ರೆ ಕಾಳಿಂಗ ಸರ್ಪನೇ ಬುಸ್ ಕುಡ್ದಲ್ಲ ಕಚ್ಚೋಗ್ಬಿಡ್ತಾಳೆ.
ಯಾಕ್ರಿ ಹೆಂಗಂತೀರಾ? ಪಾಪ ನಿಮ್ಮಕ್ಕ ಬದ್ಲಾಗ್ತಾ ಇರ್ಬೋದಲ್ವಾ? ನಂತರ ಯಾರಿಗೆ ಗೊತ್ತು? ಸುಮ್ಮನೆ ಹಂಗೆಲ್ಲ ಮಾತಾಡಬಾರ್ದು.
ಅಮ್ಮ ತಾಯಿ, ನಮ್ಮ ಅಕ್ಕನ ಬುದ್ಧಿನ ಹೆಂಗೆ ಅಂತ ನನ್ಗೆ ಗೊತ್ತು. ನಿನ್ನ ಅವಳು ಹೋಲ್ಸ್ಕೋಬೇಡ ಬಾ.
ಅವಳು ಬುದ್ಧಿ ನಿನ್ಗೇನಾರ ಬಂದಿತ್ತು ಅಂದ್ರೆ ನಾನು ಯಾಕೆ ನಿನ್ನ ಮದ್ವೆ ಆಯ್ತಿದ್ದೆ? ಬಾರ ಮತ್ತೆ ಈ.
ಹಾ ಹಾ, ಬಂದೆ ಬಂದೆ, ಇಲ್ಲೇ ಬೈಬೇಡ ನೀನು, ಸುಮ್ಮನೆ ನಡಿ. ಓ, ಬ್ಯಾಗು ನೀವೇ ಹಿಡ್ಕೊಂಡ್ ಬಂದ್ಬಿಟ್ರಾ? ಹಾ, ಒಳ್ಳೇದಾಯ್ತು. ಹಾ ರಾಮಪ್ಪ ಬಿಡು, ನಿನ್ ಕೆಲಸ ತಪ್ತು, ಅವರೇ ಬ್ಯಾಗ್ಗಳು ತಗೊಂಡ್ಬಂದ್ಬಿಟ್ಟಿದ್ದಾರೆ. ಹಾ ಹಾ, ಇಬ್ರು ಎಷ್ಟು ಮುದ್ದ ಕಾಣಿಸ್ತಿದ್ದಾರೆ ಗೊತ್ತಾ? ಹಾ ಹೌದಲ್ವಕ್ಕ? ಹಾ ಹೌದಮ್ಮ ಹೌದು, ಇಬ್ರು ಮುದ್ದ ಕಾಣಿಸ್ತಿದಾರ. ಅಮ್ಮ, ಏನ್ ತಾಯಿ ನೀನು, ನಿಂಗೆ ಸೀರೆ ಗಿರೆ ಉಟ್ಕೊಂಡು ಮೊದ್ಲೇ ಅಭ್ಯಾಸ ಇಲ್ಲ, ಅಕಸ್ಮಾತ್ ನಿಂಗೇನಾದ್ರೂ ಅದು ನಿಂಗೆ ಬೇಡ ಆಯ್ತು ಅಂತ ಅನ್ಸಿದ್ರೆ ನೋಡು, ಹೊಸ ಬಟ್ಟೆಗಳು ರಾಣಿ ತಂದ್ಕೊಟ್ಟಿದ್ದಾಳಲ್ಲ, ಚೂಡಿದಾರ, ಆ ಥರ ಬೇಕಾದ್ರೆ ಹಾಕು, ಸರಿಯಾ?
ಅದ್ನ್ಯಾಕಯ್ಯ ಹೇಳ್ತಿದ್ದೆ, ಹುಷಾರ್ ಕಣೆ, ಅಲ್ಲಿ ಇಲ್ಲಿ ಎರಡ್ ಬಿದ್ದಾಗೋಗಿ. ಹಾ, ಇಲ್ಲಾಂದ್ರೆ ನಮ್ಮ ರಾಣಿ ಹೆಂಗಿದ್ರು ಬಟ್ಟೆ ತಂದು ಕೊಟ್ಟವಳಲ್ಲ, ಆ ಥರ ತರ ಹಾಕು ಅಂತ ಹೇಳ್ದೆ.
ಇಲ್ಲ ಕಣಕ್ಕ, ಹೆಂಗಿದ್ರು ದೇವಸ್ಥಾನಕ್ಕೆ ಹೋಯ್ತೀವಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆರಾಮಾಗೆ ಆಮೇಲೆ ಬೇರೆ ಬಟ್ಟೆ ಹಾಕೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನಾದೆ ಕಣಕ್ಕ. ಜಾಣ ನನ್ನ ಮೊಮ್ಮಗಳು. ಹಾ, ಒಳ್ಳೇದು ಕಣವ, ಸೀರೆ ಹಾಕೊಂಡು ರೂಢಿ ಆಗ್ಬೇಕು, ಇಲ್ಲಾಂದ್ರೆ ಸಾಣ ಕಷ್ಟ ಐತೆ ನೋಡು ಮುಂದಕ್ಕೆ. ಹಾ, ಈ ನೀನು ಅವೆಲ್ಲ ಆ ಡ್ರೆಸ್ಸು ಪಸ್ಸು ಅವೆಲ್ಲ ಹಾಕೊಂಡು ಅಭ್ಯಾಸ ಇಲ್ಲ, ಇವಾಗ ಸೀರೆ ಹಾಕೊಂಡು ಅಭ್ಯಾಸ ಮಾಡ್ಕೋ. ಮೊದ್ಲಾದ್ರೆ ನಾವೇನೋ ನಿನ್ನ ಹುಡುಗನ್ ತರ ಬೆಳೆಸ್ಬಿಟ್ಟು ಬರೀ ಪ್ಯಾಂಟ್ ಶರ್ಟು ಪ್ಯಾಂಟ್ ಶರ್ಟು ಅಂತ ಅದನ್ನೇ ಹಾಕಿಸ್ಬಿಟ್ಟಿದ್ದೆ ನಾನು. ಇವಾಗ ಬಿಡು ಹೋಗ್ಲಿ, ಇವಾಗ ಹಾಕೊಂಡು ರೂಢಿ ಆಯ್ತಲ್ಲ, ಮತ್ತಿನ್ನೇನು? ನೋಡಪ್ಪ ಕಡ್ಲೆಕಾಯಿ, ನನ್ನ ಮೊಮ್ಮಗಳನ್ನ ಹುಷಾರ ಕರ್ಕೊಂಡು ಹೋಗಿ ಹುಷಾರಾಗಿ ಬರ್ಬೇಕು ನೋಡ್ ಮತ್ತೆ. ಆಂಜನಪ್ಪನ ದೇವಸ್ಥಾನಕ್ಕೆ ಹೋಗಿದ್ ಬರ್ಬೇಕು ನೀನು, ಶಿವನ್ ಗುಡಿಗೆ, ಲಕ್ಷ್ಮೀ ಗುಡಿಗೆ, ಗಣೇಶನ ಗುಡಿಗೆ, ಎಲ್ಲೆಲ್ಲಿ ಎಲ್ಲೆ ದೇವರು ಎಲ್ಲೆ ಚೆನ್ನಾಗಿ ಕಾಣಿಸುತ್ತೋ ಅಲ್ಲಿ ಹೋಗಿ ಗುಡಿಗೆ ಕೈ ಮುಕ್ಕೊಂಡು ಆರಾಮಾಗಿ ಸುಸೂತ್ರವಾಗಿ ಬರ್ಬೇಕು. ಏನ್ ತಾಯಿ ಮೊಮ್ಮಗಳೇ ಬತ್ತಾ? ನೀಟಾಗೆ ಎಲ್ಲ ಕಾರ್ಯನ ಮುಗಿಸ್ಕೊಂಡು ಬಾವ. ಆದಷ್ಟು ಬೇಗ ನನ್ನನ್ನ ಅಜ್ಜಿ ಮಾಡ್ಬಿಡೆ ತಾಯಿ, ಮುತ್ತಜ್ಜಿ ಮುತ್ತಜ್ಜಿ ಮಾಡ್ಬಿಡು. ಅವ್ವ ಸುಮ್ಕೆ ಇರವ್ವ, <laughs> ನಾವು ಈ ಥರ ಕಾಲಿಳಿದ್ರೆ ಪಾಪ ಹುಡುಗಿ ನಾಚ್ಕೊಂಡ್ಬಿಡ್ತಾಳೆ, ಸುಮ್ಮನಿರಿ ಬೇಡ. ಹಾ ನೋಡ ತಾಯಿ, ಅಕ್ಕ ದುಡ್ಡು ಹೆಂಗಿದ್ರು ಕಡಲೆಕಾಯಿಗೆ ಕೊಟ್ಟಿದೆ, ನಿನ್ಗೇನೇನು ಬೇಕೋ ಅದನ್ನೆಲ್ಲನೂ ತೆಗಿಸ್ಕೊ ಆಯ್ತಾ? ನಾ ಸಂಕೋಚ ಬಿಡ್ಬೇಡ. ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ನೀಟಾಗಿ ಎಲ್ಲ ಸುಸೂತ್ರವಾಗಿ ಒಂದ್ 10 ದಿನ ಟ್ರಿಪ್ ಹೊಡೆದ್ಬಿಟ್ಟು ಬನ್ನಿ. ಸರಿ ಅಕ್ಕ, ಆಯ್ತು.
ಹಾ ಸರಿ ಸರಿ ಆಯ್ತು ಕಣಕ್ಕ.
ಮತ್ತೇನೇನ್ರಪ್ಪ, ಟೈಮ್ ಆಯ್ತೈತೆ, ಬರೀ ಬರೀ. ಹಾ, ನಾ ಮನೆ ದೇವ್ರಿಗೆಲ್ಲ ಕೈ ಮುಗಿದ್ರಾ? ಹ್ಞೂ ಅಕ್ಕ, ಆವಾಗಲೇ ಹೋಗಿ ನೀಟಾಗಿ ಹೋಗಿ ಎಲ್ಲ ಪೂಜೆ ಗೀಜೆ ಮಾಡ್ಬಿಟ್ಟು ಕೈ ಮುಗಿದ್ಬಿಟ್ಟು ಬಂದ್ವಿ. ಆಯ್ತಾಯ್ತು, ಒಳ್ಳೇದಾಯ್ತು, ಬನ್ನಿ ಬನ್ನಿ, ಈಚೆ ಕಡೆ ಕಾರ್ ನಿಂತಿದೆ, ಬೇಗ ಬೇಗ ಲಗೇಜ್ ಎಲ್ಲ ಇಟ್ಬಿಟ್ಟು ಹೊರಡು ಬನ್ನಿ, ಟೈಮ್ ಆಗ್ತಿದೆ. ಕಡ್ಲೆಕಾಯಿ ಆಲ್ the best, ಬೇಗ ಅಂತ ನಿಮ್ಮ ಅಕ್ಕನಿಗೆ ಒಂದು ಪಾಪು ಕೊಟ್ಬಿಡಪ್ಪ.
ಏ ರಾಣಿ, ಸುಮ್ನೆ ಇರೋ, ನಿನ್ಗೂ ಮದ್ವೆ ಐತೈತೆ, ಮರಿಬೇಡ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.